ಹಾಯ್ ಹಲೋ ವೀಕ್ಷಕರೇ, ಕವರ್ ಸ್ಟೋರಿಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಈ ಬಾರಿಯೂ ನಿಮ್ಮನ್ನ ಥ್ರಿಲ್ಗೊಳಿಸೋಕೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ತಂದಿದ್ದೇವೆ. ಇದು ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಮಾಡಿರುವ ಒಂದು ರಿಯಾಲಿಟಿ ಚೆಕ್. ದೇಶದಲ್ಲೀಗ ರಾಮನದ್ದೇ ಜಪ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ದೇಶದಲ್ಲಿ ಹೊಸ ಚೈತನ್ಯ ತಂದಿದೆ. ಎಲ್ಲ ಮನೆ ಮನಗಳಲ್ಲೂ ರಾಮನಾಮ ಜಪ ಆರಂಭವಾಗಿದೆ. ಇದರ ಬೆನ್ನಲ್ಲೇ ರಾಮ ಮಂದಿರಗಳ ಸ್ಥಾಪನೆ, ದೇವಸ್ಥಾನಗಳ ಜೀರ್ಣೋದ್ಧಾರ ಹೆಚ್ಚಾಗಿದೆ. ಅದರಲ್ಲೂ ರಾಮನಿದ್ದ ಕಡೆ ರಾಮಭಂಟ ಆಂಜನೇಯ ಸ್ವಾಮಿಯ ದೇವಸ್ಥಾನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜೀರ್ಣೋದ್ಧಾರವಾಗತೊಡಗಿವೆ. ಆದರೆ ಕರ್ನಾಟಕದಲ್ಲಿ ಆ ಆಂಜನೇಯನ ಹೆಸರಿನಲ್ಲಿ ನಡೆದ ಅತಿ ದೊಡ್ಡ ಹಗರಣವನ್ನ ನಾವಿವತ್ತು ಬಯಲು ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಆಂಜನೇಯ ಸ್ವಾಮಿಯ ಹೆಸರಿನಲ್ಲಿ ನಡೆದ ಒಂದು ದೊಡ್ಡ ಹಗರಣವನ್ನ ನಿಮ್ಮ ಮುಂದೆ ತಂದಿದ್ದೇವೆ. ಆಂಜನೇಯ ಸ್ವಾಮಿಯ ದೇವಸ್ಥಾನ ಕಟ್ಟಿದ್ದೇವೆ, ಆ ದೇವಸ್ಥಾನವನ್ನ ಉದ್ಧಾರ ಮಾಡಿದ್ದೇವೆ, ಲಕ್ಷಾಂತರ ರೂಪಾಯಿ ಹಣ ರಿಲೀಸ್ ಮಾಡಿದ್ದೇವೆ ಅಂತ ಹೇಳಿ ಸರ್ಕಾರವನ್ನೇ ಯಾಮಾರಿಸಿದ ಒಂದು ಹಗರಣ ಇದು. ದೇವಸ್ಥಾನಗಳ ಅಭಿವೃದ್ಧಿ ಮತ್ತು ಜೀರ್ಣೋದ್ಧಾರಕ್ಕಾಗಿ ಮುಜರಾಯಿ ಇಲಾಖೆ ಆರಾಧನಾ ಯೋಜನೆ, ವಿಶೇಷ ಘಟಕ ಯೋಜನೆ ಹಾಗೂ ಗಿರಿಜನ ಯೋಜನೆ ಅಡಿಯಲ್ಲಿ ದೇವಸ್ಥಾನಗಳ ಕಟ್ಟಡ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನಗಳಲ್ಲಿ ಭಕ್ತರಿಗಾಗಿ ವಸತಿ ಗೃಹಗಳ ನಿರ್ಮಾಣಕ್ಕಾಗಿ ಹಣ ಮಂಜೂರು ಮಾಡ್ತಿದೆ. ಅದೇ ರೀತಿಯಲ್ಲಿ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ 2022-23ನೇ ಸಾಲಿನಲ್ಲಿ 39 ದೇವಸ್ಥಾನಗಳಿಗೆ 2,70,73,000 ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ಸರ್ಕಾರ ನೀಡಿದ ಹಣವು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಬಳಕೆ ಆಗದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗೋಲ್ಮಾಲ್ ಮಾಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಹೀಗೆ ಎಲ್ಲೆಲ್ಲಿ ಗೋಲ್ಮಾಲ್ ನಡೆದಿವೆ ಅನ್ನೋದನ್ನ ತನಿಖೆ ಮಾಡಲು ನಾವು ರಾಯಚೂರಿನ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಟ್ಟು ತನಿಖೆ ನಡೆಸಿದ್ವಿ.
ನಮ್ಮ ತನಿಖೆಯ ಭಾಗವಾಗಿ ನಾವು ಮೊದಲು ಹೋದದ್ದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹಿರೇಬುದೂರು ಗ್ರಾಮಕ್ಕೆ. ಈ ಗ್ರಾಮದಲ್ಲಿ 3,000 ರಿಂದ 4 ಸಾವಿರ ಜನರು ವಾಸ ಮಾಡ್ತಾರೆ. ಈ ಗ್ರಾಮದಲ್ಲಿಯೇ ಗ್ರಾಮ ಪಂಚಾಯಿತಿ ಇದೆ. ಊರಲ್ಲಿ ಸಣ್ಣದೊಂದು ಆಂಜನೇಯನ ಮೂರ್ತಿ ಇದೆ. ಬಹಳ ವರ್ಷಗಳ ಹಿಂದೆಯೇ ಇದ್ದ ಮೂರ್ತಿ ಅದು. ಈ ಮೂರ್ತಿಗೆ ಒಂದು ಮಂದಿರ ಕಟ್ಟಬೇಕು ಅನ್ನೋದು ಆ ಊರಿನ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಆಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗ್ಬೇಕು ಅಂತ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಬಳಿ ಹಲವಾರು ಬಾರಿ ಮನವಿ ಮಾಡಿದ್ರು. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋಭಿವೃದ್ಧಿಗಾಗಿ 10 ಲಕ್ಷ ರೂಪಾಯಿ ಹಣ ಮಂಜೂರು ಮಾಡಿತ್ತು. ಈ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗೆ 10 ಲಕ್ಷ ರೂಪಾಯಿ ಹಣ ರಿಲೀಸ್ ಆಗಿದೆ. ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಯಾವ ರೀತಿ ಆಗಿದೆ ಅನ್ನೋದನ್ನ ತನಿಖೆ ಮಾಡಲು ಆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಹುಡುಕಿಕೊಂಡು ಹೋದ್ವಿ. ಆ ಊರಿನಲ್ಲಿ ಆಂಜನೇಯನ ವಿಗ್ರಹ ಇದೆ. ಆದ್ರೆ ಆ ವಿಗ್ರಹಕ್ಕೆ ದೇವಸ್ಥಾನವೇ ಇಲ್ಲ. 4-5 ಕಂಬಗಳನ್ನ ನೆಟ್ಟು ಸುಮ್ಮನಾಗಿ ಬಿಟ್ಟಿದ್ದಾರೆ. ಆ ಕಟ್ಟಡವನ್ನೊಮ್ಮೆ ನೋಡ್ಬಿಡಿ. ಸರ್ಕಾರದಿಂದ ಮಂಜೂರಾದ 10 ಲಕ್ಷ ರೂಪಾಯಿಯಲ್ಲೇ ಗ್ರಾಮದ ದೇವಸ್ಥಾನದ ಟ್ರಸ್ಟಿಗೆ ಬಂದಿರೋದು ಬರೀ 5 ಲಕ್ಷ ರೂಪಾಯಿ ಮಾತ್ರವಂತೆ. ಆ 5 ಲಕ್ಷ ರೂಪಾಯಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಮುಗಿಸಿದ್ದಾರೆ. 2 ವರ್ಷಗಳ ಹಿಂದೆ ಮಾಡಿದ್ದ ಈ ಕೆಲಸ ಈಗಲೂ ಹಾಗೇ ಇದೆ. ದೇವಸ್ಥಾನಕ್ಕೆ ಕಲಂಗಳು ಹಾಕಿರೋದನ್ನ ಬಿಟ್ರೆ ಮತ್ಯಾವ ಅಭಿವೃದ್ಧಿಯೂ ಆಗಿಲ್ಲ. ಗರ್ಭಗುಡಿಯಲ್ಲಿ ಇರಬೇಕಾದ ಆಂಜನೇಯ ಸ್ವಾಮಿಯನ್ನ ಶೆಡ್ ಒಂದರಲ್ಲಿ ಹಾಕಿ ಲಾಕ್ ಮಾಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರನ್ನ ಕೇಳಿದ್ರೆ ಒಬ್ಬರದ್ದು ಒಂದೊಂದು ಮಾತು.
ಅದೇನು MLA ಬಜೆಟ್ನಾಗ ಅದು ಏನು ಅದು ಗೊತ್ತಿಲ್ಲ. 36 ಲಕ್ಷಕ್ಕೆ ಏನು ಗುತ್ತಿಗೆ ಅಂತ ಕೊಟ್ಟಾರ ಯಾರಿಗೆ ಕಾಂಟ್ರಾಕ್ಟಿಗೆ.
ಹಾಂ ರೀ.
ಅದು ಏನಿಲ್ಲ, ಅಂತ ಅಂತ ಕೊಟ್ಕೊಂತ ಹೋಗ್ತಿಂದ ಅಲ್ಲಿ ಆತ ಇರತ್ತ ಆತ ಇಸ್ಕೊಂಬಂದವರು ಅವ್ರು ಕೊನೇರಿ ದೇವಪ್ಪನವರು.
ಹ್ಞೂ.
ಆತ ಎಷ್ಟು ಕೊಟ್ಟನು ಈ ಇವ್ರು ಎಷ್ಟು ಎಷ್ಟು ಕೊಟ್ಟರೆ ಗೊತ್ತಿಲ್ಲ ಇಷ್ಟೇ.
ಗುಡಿ ಅಂತ ಆಗಿಲ್ಲ.
ಗುಡಿ ಅಂತ ಇಲ್ಲೇ ನೋಡ್ರಿ ಎಲ್ಲ ನಿಮ್ಮ ಇದ್ರಲ್ಲಿ ಅದು.
ಹ್ಞೂ, 36 ಲಕ್ಷ ಬಿಡುಗಡೆ ಮಾಡಿರಂತ.
ಬಿಡುಗಡೆ ಮಾಡ್ಯಾರಂತ. ಅದು ಏನಕ್ಕೆ MLA by ಅಂತಂದ್ರು MLA ಕೊಡ್ತಾನೋ ಯಾರು ಕೊಡ್ತಾರೋ ನಮ್ಗೆ ಅಷ್ಟು ಗೊತ್ತಿಲ್ಲ ಏನಿಲ್ಲ.
ಹಿರೇಬೂದನೂರು ಗ್ರಾಮಸ್ಥರನ್ನ ದೇವಸ್ಥಾನದ ಬಗ್ಗೆ ಕೇಳಿದ್ರೆ ಗ್ರಾಮದ ಮುಖಂಡರಿಗೆ ಗೊತ್ತು, ಎಷ್ಟು ದುಡ್ಡು ಬಂದಿದೆ ಎಂಬ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ಆಂಜನೇಯ ದೇವಸ್ಥಾನ ಮಾಡ್ತೇವೆ ಎಂದು ಕಲ್ಲು ತಂದು ಹಾಕಿ ಬೇಸ್ಮೆಂಟ್ ಮಾಡಿ ಹೋಗಿದ್ದಾರೆ. ಹಣ ಬಂದಿಲ್ಲವೆಂದು ನೆಪ ಹೇಳಿ ಆಂಜನೇಯ ಸ್ವಾಮಿಗೆ ಶೆಡ್ನಲ್ಲಿ ಇಟ್ಟಿದ್ದಾರೆ. ನಮ್ಗೆ ತುಂಬಾ ಬೇಸರ ಆಗುತ್ತೆ. ಯಾರೇ ಏನೇ ಮಾಡ್ಲಿ ನಮ್ಮ ಊರಿಗೆ ದೇವಸ್ಥಾನ ಮಾಡಿಕೊಡಿ ಎಂದು ಗ್ರಾಮಸ್ಥರು cover story ಮುಂದೆ ಹೇಳ್ಕೊಂಡಿದ್ರು.
ನಾವಿವತ್ತು ಹಿರೇಬೂದೂರು ಗ್ರಾಮದಲ್ಲಿದ್ದೇವೆ. ದೇವದುರ್ಗ ತಾಲೂಕಿನ ಹಿರೇಬೂದೂರು ಗ್ರಾಮದಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿದೆ. ಆದರೆ ಕಳೆದ 3 ವರ್ಷಗಳಿಂದ ದೇವಸ್ಥಾನದ ಕಾಲಂಗಳು ಮಾತ್ರ ಕಾಣ್ತಾ ಇದ್ದಾವೆ, ಆದರೆ ದೇವಸ್ಥಾನದ ಕಾಮಗಾರಿ ಮಾಡ್ತಿಲ್ಲ ಅನ್ನುವಂಥ ಆರೋಪ ಇಲ್ಲಿನ ಗ್ರಾಮಸ್ಥರಿಂದ ಕೇಳಿ ಬರ್ತಾ ಇದೆ. ಮೂರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ನಡೀತಾ ಇದೆ. ಸೊ ಎಷ್ಟು ದಿನಗಳಿಂದ ಆಗ್ತಾ ಇದೆ, ಏನಾಗಿದೆ ಸರ್?
ಏನಾಗಿದೆ, ಒಂದು 18 ಲಕ್ಷ ರೂಪಾಯಿ ಕೊಟ್ರ ಅಂತ ಹೇಳ್ಯಾರ ರೀ. ಆಮೇಲೆ ಮುಂದಿಂದು ತಿಂದಾರ ಅಂತ ಹೇಳ್ತಾರೆ. ರೊಕ್ಕ ತಿಂದದ್ದು ನಮಗೆ ಗೊತ್ತಿಲ್ಲ, ದಾಖಲಾತಿ ಇಲ್ಲ ನಮ್ಮಲ್ಲಿ. ಸುಮ್ಮನೆ ತಿಂದಾರ ಅಂತ ಹೇಳೋ ಸುಳ್ಳು. ನಾವು ನಮಗೆ ಬೇಕಲ್ಲ ರೀ, ದಾಖಲಾತಿ ಬೇಕಲ್ಲ.
ಹೌದು.
ದಾಖಲಾತಿ ಇದ್ರೆ ನಾವು ಹೇಳಕ್ಕೆ ಬರ್ತದೆ.
ಹ್ಞೂ
ಬರೀ ರೊಕ್ಕ ತಿಂದಾರ, ಆಂಜನೇಯ ದೇವಸ್ಥಾನ ನಿಂತ್ಕೊಂಡದ ಅಂತ ಹೇಳ್ತಾರೆ.
ಕಾಮಗಾರಿ ಶುರುವಾಗಿ ಒಂದು ವರ್ಷದ ಒಳಗಡೆ ಇದು ಕಾಮಗಾರಿ ಶುರುವಾಗಿ.
ಹ್ಞೂ
ಈಗ ಚುನಾವಣೆಯಲ್ಲಿ ಅವರು ಇದಕ್ಕೆ ಅನುದಾನ ತಂದಂಥ ಶಾಸಕರು ಅವರೇನು ಪರ ಹೊಗಳ್ತಾರ, ಅವರು ಕೊಟ್ಟಿರ್ತಕ್ಕಂಥ ದುಡ್ಡು ಇಷ್ಟಕ್ಕೆ ಕೆಲಸ ಆಗಿದೆ, ಎಷ್ಟು ಬಂದಿದೆ, ಎಷ್ಟು ಬಿಡುಗಡೆ ಅಂತ ಮಾಹಿತಿ ಇಲ್ಲ.
ಹ್ಞೂ
ಎಷ್ಟು ದುಡ್ಡು ಯಾರಿಗೆ
ಹ್ಞೂ ಯಾರಿಗೂ ಮಾಹಿತಿ ಇಲ್ಲ.
ಯಾರಿಗಿಲ್ಲ.
ಮಾಹಿತಿ ಇಲ್ಲ.
ಹ್ಞೂ
ಅದು ಇಷ್ಟು 30 ಲಕ್ಷ ಅಂತ ಒಬ್ರು ಅಂತಾರೆ, 40 ಲಕ್ಷ ಅಂತ ಒಬ್ರು ಅಂತಾರೆ, ಮಾಹಿತಿ ಇಲ್ಲ.
ಎಷ್ಟು ಅನುದಾನ ಬಂದಿದೆ, ಎಷ್ಟರದ್ದು ಗುಡಿ ಕಟ್ತಾ ಇದ್ದೀವಿ, ಏನು ಎತ್ತನೋ ಅಂತ ಮಾಹಿತಿ ನಿಮಗೆ ಯಾರೇ ಆಗಲಿ, ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಹೇಳಬೇಕಾಗಿತ್ತು. ಹೇಳಿದಾರ?
ಊರಾಗ ದೈವ ಇಸ್ಕೊಂಡಾರ,
ಅವು ಮಾಹಿತಿ ಊರು ನಮ್ಗೆ ಅಂತ ಇಲ್ಲ ಮಾಹಿತಿ. ಆ ಊರಾಗ 5 ಮಂದಿ ಹೋಗಿ ದುಡ್ಡು ತಂದಾರ, ಅಲ್ಲಿ ಶಾಸಕರಲ್ಲಿ ಹೋಗಿ ದುಡ್ಡು ದೈವನ ಹೋಗಿ ತಂದಾರ.
ಊರಾಗ ದೈವದ ಮಂದಿ ಇಸ್ಕೊಂಡಾರ.
ಈಗ ಅದು ಕಾಮಗಾರಿ ಅವ್ರು ಬಿದ್ದ ಕಾರಣಕ್ಕಾಗಿ ನಿಂತಿದೆ. ಈಗ ನಾವೇನಂತೀವಿ, ಈಗ ಇರೋ ಶಾಸಕರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ರು ಅಂತೇಳಿ ಹೇಳಕತ್ತೀವಿ.
ಮುಜರಾಯಿ ಇಲಾಖೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅಂತ ಹಣ ಬಿಡುಗಡೆ ಮಾಡಿದೆ. ಆದ್ರೆ ಗ್ರಾಮದಲ್ಲಿ ಕಾಮಗಾರಿ ನಿಲ್ಲಿಸಿ ವರ್ಷಗಳ ಕಳೆದಿವೆ. ಕಾಮಗಾರಿ ಅರ್ಧಕ್ಕೆ ನಿಂತಿದ್ರಿಂದ ದೇವರು ಪ್ರತಿಷ್ಠಾಪನೆ ಆಗುವ ಜಾಗದಲ್ಲಿ ಕಸ ಹುಲ್ಲು ಬೆಳೆದು ನಿಂತಿದೆ. ಹಿರೇಬೂದೂರು ಗ್ರಾಮಕ್ಕೆ 10 ಲಕ್ಷ ರೂಪಾಯಿ ಬಿಡುಗಡೆಯಾಗಿರೋದಂತೂ ದಾಖಲೆಗಳಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಅಷ್ಟು ದುಡ್ಡನ್ನ ಪೂರ್ತಿಯಾಗಿ ಖರ್ಚು ಮಾಡಿಲ್ಲ ಅನ್ನುವುದು ಅಷ್ಟೇ ಸತ್ಯ. ದೇವಸ್ಥಾನದ ಜೀರ್ಣಾಭಿವೃದ್ಧಿಗೆ ಅಂತ ಹೇಳಿ ಹಣ ಗುಳು ಮಾಡಿರೋದು ಅತ್ಯಂತ ಸ್ಪಷ್ಟವಾಗಿದೆ.
ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳ ಹೆಸರಿನಲ್ಲಿ ಹಣ ಪೋಲಾಗಿರುವುದು ಸತ್ಯ. ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀವಿ ಅಂತೇಳಿ ಒಂದಿಷ್ಟು ಹಣ ಕೂಡ ದೇವಸ್ಥಾನ ಅಕ್ಕಪಕ್ಕದಲ್ಲಿರುವಂಥ ಗೌಡ್ರಿಗೆ, ಅಂಥವ್ರಿಗೆ, ಅರ್ಚಕರಿಗೆ ಹಣ ಮುಟ್ಸ್ಯಾರ ಅಲ್ಪ ಸ್ವಲ್ಪ. ಆ ಹಣ ಇನ್ನೂ ಕೂಡ ಅರ್ಧ ಬಾಕಿ ಇದೆ. ಆ ಹಣ ಇಲ್ಲಿವರೆಗೂ ಕೂಡ ಆ ಹಣನೂ ಕೂಡ ತಲುಪಿಸಿಲ್ಲ. ಆ ಗುಡಿನೂ ಕೂಡ ಅದೇ ರೀತಿ ಒಂದೇ ರೀತಿಯಲ್ಲಿದೆ. ಆ ಗುಡಿ ಕೂಡ ಕಾಮಗಾರಿ ಆಗಿಲ್ಲ, ಏನಾಗಿಲ್ಲ. ಇಂಥವು ತಾಲೂಕಿನಲ್ಲಿ ಹಲವಾರು ಕಾಮಗಾರಿ ಆಗದೆ ಹಣ ದುರ್ಬಳಕೆ ಆದಂಥ ಸಾಕಷ್ಟು ಉದಾಹರಣೆಗಳವ. ಇವತ್ತಿನ ದಿವಸ ಮೊನ್ನೆ ನಡೆದಂಥ ಅಸೆಂಬ್ಲಿಯಲ್ಲಿ ಕೂಡ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿದ್ರು.
ದೇವದುರ್ಗ ತಾಲೂಕಿನ 39 ದೇವಸ್ಥಾನಗಳ ಜೀರ್ಣೋದ್ಧಾರದ ಹೆಸರಿನಲ್ಲೇ ಮುಜರಾಯಿ ಇಲಾಖೆ 2022-23ನೇ ಸಾಲಿನಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೆ ಲಕ್ಷ ಲಕ್ಷ ಹಣ ಬಿಡುಗಡೆ ಮಾಡಿದೆ. ಈ ದಾಖಲೆಗಳ ಸಮೇತ ಕವರ್ ಸ್ಟೋರಿ ತಂಡ ದೇವಸ್ಥಾನಕ್ಕೆ ಅಂತ ಬಂದಿರುವ ಹಣ ಹೇಗೆ ಎಲ್ಲ ಬಳಕೆ ಆಗ್ತಿದೆ ಎಂದು ಚೆಕ್ ಮಾಡಲು ಹೋದಾಗ ಹತ್ತಾರು ಸತ್ಯಾಂಶಗಳು ನಮಗೆ ಕಂಡು ಬಂದ್ವು.
ಇಲ್ಲಿ ಕಾಮಗಾರಿ ಆದ್ರೂ ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ. ಆದ್ರೆ ಇನ್ನು ಕೆಲವು ಗ್ರಾಮಗಳಲ್ಲಿ ದೇವಸ್ಥಾನಗಳೇ ಇಲ್ಲ, ಆದ್ರೂ ಹಣ ರಿಲೀಸ್ ಆಗಿದೆ. ಅದನ್ನ ಹೇಳ್ತೀವಿ ಸಣ್ಣದೊಂದು ಬ್ರೇಕ್ನ ನಂತರ.
ದೇವಸ್ಥಾನ ಹೆಸರಿನಲ್ಲಿ ಹಣ ಲೂಟಿ ಮಾಡ್ತಾರೆ ಅಂದ್ರೆ ದೇವರು ಕೂಡ ಕಣ್ಣು ಮುಚ್ಚಿದ್ದಾನ ಅನ್ನೋ ಒಂದು ತಾಲೂಕಿನಲ್ಲಿ ಜನರು ಕೂಡ ಮಾತಾಡುವಂಥ ಇದಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.